Friends, welcome back to my YouTube channel All in One Ashik channel. First time ನನ್ನ ವಿಡಿಯೋ ನೋಡ್ತಿದ್ರೆ ಪ್ಲೀಸ್ ಸಬ್ಸ್ಕ್ರೈಬ್ ಮಾಡಿ, ಹಾಗೆ ಬೆಲ್ ಐಕಾನ್. ನಾವು ನಮ್ಮ ಊರಿನ ಜಾತ್ರೆಯಲ್ಲಿ ಇದ್ದೇನೆ. ಪುಣಚ ಶ್ರೀ ಮಹಿಷಮರ್ದಿನಿ ದೇವಸ್ಥಾನ ಜಾತ್ರೆ ಇವತ್ತು ಶುರು ಶುರು ನೋಡಿ. ಅಲಂಕಾರ ಎಲ್ಲ ದೇವರ. ಊರಿನ ಊರಿನವರ ಹತ್ರ ಮಾತಾಡ್ಸುವ, ನೋಡುವ ಎಂತ ಹೇಳ್ತಾರೆ ನೋಡು. ಊರಿನ ಜಾತ್ರೆ ಹೇಗೆ ಇವತ್ತು ಶುರು?
ಬಹಳ ಒಳ್ಳೇದಾಗಿದೆ, ಒಳ್ಳೇದಾಗ್ತಾ ಉಂಟು, ಒಳ್ಳೇದಾಗ್ತಾ ಉಂಟು ಜಾತ್ರೆ.
ಊರಿನ ಜಾತ್ರೆ ಶುರು ಹೇಗೆ? ಹಾ,
ಇನ್ನು ನಾಲ್ಕು ದಿವಸ ಉಂಟು, ಇವತ್ತು ಒಂದು ದಿವಸ ಆಯ್ತಲ್ಲ, ಐದು.
ಹೇಗೆ ಮಳೆ ಬರ್ಬೋದಾ ಜಾತ್ರೆ ಲೆಕ್ಕದಲ್ಲಿ?
ಬರಬೇಕಿತ್ತು, ಇವತ್ತು ಬರಲ್ಲದಿದ್ರೆ ನಾಳೆ ಖಂಡಿತ ಬರ್ತದೆ.
ಅಲ್ಲ, ನಾಳೆ ಜಾತ್ರೆ ಹೇಗೆ?
ಈಗ ಅಲ್ಲಿ ನೀವೀಗ ಇರ್ಲಿಲ್ಲಲ್ಲ, ದೇವರ ಹಿಂದಿನಿಂದ ಹೋಗ್ಲಿಕ್ಕೆ ನೀವೆಲ್ಲೋ.
ಜಾತ್ರೆ ಒಳ್ಳೆದುಂಟು. ಹಾ, ಇಲ್ಲ, ನಾನು
ಆ?
ಚರುಂಬರಿ ಪ್ರೀತಿಯಿಂದ ಕೊಟ್ಟರು, ಹೇಗೆ ಇದೆ ಅಂತ ಟೇಸ್ಟ್ ನೋಡುವ. ಓ, ನಮ್ಮ ಊರಿನ ಇವರು ಅಜಿತ್, ಕ್ಲಾಸ್ಮೇಟ್, ನಮ್ಮ ನನ್ನ ಕ್ಲಾಸ್ಮೇಟ್ ಅಜಿತ್ ಅಂತ. ಮತ್ತೆ ಕಿರಣ್ ಕಿರಣ್ ಅವರು ನಾಚಿಕೆ ಮಾಡ್ತಾ ಇದ್ದಾರೆ ವಿಡಿಯೋಕ್ಕೆ. ಇವರು ನನ್ನ ಬ್ರದರ್ ಇದ್ದಾಗೆ, ನಮ್ಮ ನೆರೆಕೆರೆ ಮನೆಯವರು.
ಹಾಯ್ ಗೈಸ್, ಇವರ ಯೂಟ್ಯೂಬ್ ಚಾನಲ್ ಆಲ್ ಇನ್ ಎಂತ ಯಾವುದು Ashiq subscribe ಮಾಡಿ, ಸಪೋರ್ಟ್ ಮಾಡಿ, ಶೇರ್ ಮಾಡಿ, ಕೆಳಗಿನ ಗಂಟೆಯನ್ನು ಬಾರಿಸಿ, ಕಮೆಂಟ್ ಮಾಡಿ,
All in one Ashik. Comment ಮಾಡಿ. ಚರುಂಬರಿ ಅಂಗಡಿ ಬಂದಿದೆ ನೋಡಿ ನಮ್ಮ ಊರಿನ ಜಾತ್ರೆಯಲ್ಲಿ, ಸುಪ್ರಭಾ ಚರುಂಬರಿ ಸ್ಟಾಲ್ ಅಂತ. ಚರುಂಬರಿ ತಿಂತಾ ಇದ್ದಾರೆ. ಚರುಂಬರಿ ಹೇಗಿದೆ ಚರುಂಬರಿ ನೋಡಿ. ಇದು ತೋತಾಪುರಿ ಮಾವಿನಹಣ್ಣು, ಸಾರಿ ಮಾವಿನಕಾಯಿ. ಇದು ಕ್ಯಾರೆಟು, ಟೊಮೆಟೊ, ನೀರುಳ್ಳಿ ಮತ್ತು ಟೊಮೆಟೊ ಹಚ್ಚಿಟ್ಟದು, ಮತ್ತು ಕೊತ್ತಂಬರಿ, ಮತ್ತು ಇಲ್ಲಿ ಮಸಾಲೆ ಹುಡಿ ಅಲ್ಲ, ಇದು ಹುಡಿ ಉಪ್ಪು, ಮತ್ತು ತೆಂಗಿನೆಣ್ಣೆ, ಮತ್ತು ಗರಂ ಮಸಾಲ, ಮತ್ತು ಖಾರದ ಹುಡಿ ಇರಬೇಕು, ಮತ್ತು ನೆಲಗಡಲೆ, ಮತ್ತು ಹುರಿ ಅಕ್ಕಿ ಪ್ಯಾಕೆಟ್.
ಹಾ, ತೆಗಿ ಕೊತ್ತಂಬರಿ ಸೊಪ್ಪು. ಹೆಸರು ಹೇಳಿ ಸುಪ್ರಭಾ.
ಬೇಕಾದವರು ಹುರಿ ಅಕ್ಕಿ ಪ್ಯಾಕೆಟ್ ಸಹ ತಗೊಳ್ಬೋದು.
ಬನ್ನಿ ಇಲ್ಲಿ ಸ್ವಾಮಿ.
ಈಗ ಮಾಡ್ತಾ ಇದ್ದಾರೆ ಮಾಡಿ ನೋಡಿ.
ಸುಪ್ರಭಾ ಚರ್ಮುರಿ.
ಪ್ರತಿ ವರ್ಷ ಇವರು ಬರ್ತಾರೆ, ಸುಪ್ರಭಾ ಚರುಮುರಿ ಸ್ಟಾಲ್ ಅಂತ, ಬುಳ್ಳೇರಿಕಟ್ಟೆಯವರು. ನೋಡಿ, ಚರುಮುರಿ ಮಾಡ್ತಾ ಇದ್ದಾರೆ ಲೈವ್ ಆಗಿ ಈಗ. ತೆಕ್ಕೊಳ್ಳಿ. ಚರ್ಮುರಿ ಟೇಸ್ಟ್ ನೋಡಿ ಕೊಡ್ತಾ ಇದ್ದಾರೆ, ಪ್ರೀತಿಯಿಂದ ಕೊಡ್ತಾ ಇದ್ದಾರೆ ಅವರು, ನಮ್ಮ ಊರಿನವರು ಅಂತೇಳಿ. ನೋಡಿ, ಜಾತ್ರೆ ಫುಲ್ ಗೌಜಿ, ಫುಲ್ ಜೋಶಲ್ಲಿದ್ದಾರೆ. ಜವನ ಜವಾನಿಗರೆಲ್ಲ ಇಲ್ಲಿದ್ದಾರೆ. ಅವರು ಮಾತಾಡ್ಲಿಕ್ಕೆ ಹಿಂಜರಿತಾ ಇದ್ದಾರೆ. ಮಾತಾಡಿ, ಜಾತ್ರೆ ಮಾತಾಡುದಿಲ್ಲ.
ಮುಂದೆ ಸ್ವಲ್ಪ ನಮ್ಮದು.
ಹಾ, ನೋಡಿ, ನಮ್ಮ ಊರಿನವರನ್ನ ಮಾತಾಡ್ಸ್ತೇನೆ. ಮಕ್ಕ ಜೋಶಲ್ಲಿ.
ಇದ್ದಾರೆ ಎಲ್ಲ. ಊರಿನ ಜಾತ್ರೆ ಶುರು ದಿವಸ ಇವತ್ತು.
ಸಭಾಂಗಣದ ಬಳಿ ಬಂದು ಅನ್ನಪ್ರಸಾದವನ್ನು ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತೇನೆ. ಅನ್ನಪ್ರಸಾದವನ್ನ ಸ್ವೀಕರಿಸಲು ಬಾಕಿ ಉಳಿದಿರುವಂತಹ ಭಕ್ತಾದಿಗಳು ಅನ್ನಪ್ರಸಾದವನ್ನ ಸ್ವೀಕರಿಸಬೇಕಾಗಿ ತಮ್ಮಲ್ಲಿ ವಿನಂತಿಯನ್ನು ಮಾಡ್ತಾ ಇದ್ದೇವೆ.
ನೋಡಿ, ಇಲ್ಲಿ ನಮ್ಮ ಹುಡುಗ ಇದ್ದಾನೆ. ಜಾತ್ರೆ ಜಾತ್ರೆ ಹೇಗೆ? ಮಾತಾಡಿ ಮಾತಾಡಿ. ಜಾತ್ರೆ ಹೇಗೆ? ಎಂತ ತಿಂದ್ರಿ ಜಾತ್ರೆಯಲ್ಲಿ? ಜಾತ್ರೆಯಲ್ಲಿ ಎಂತ ತಿಂದ್ರಿ? ಜಾತ್ರೆ ಹೇಗೆ? ಶುರು ದಿವಸ ಇವತ್ತು ಜಾತ್ರೆ. ಮತ್ತೆ ಊಟ ಆಯ್ತಾ? ಊಟ ಚರ್ಮುರಿ, ಇನ್ನೊಂದು ಚರ್ಮುರಿ ಸ್ಟಾಲ್ ನಮ್ಮ ಊರಿದು. ಹುರಿ ಅಕ್ಕಿ ಉಂಟು ನೋಡಿ, ಹುರಿ ಅಕ್ಕಿ. ಮತ್ತೆ ಇಲ್ಲಿ ಚರ್ಮುರಿ ಮಾಡ್ತಾ ಇದ್ದಾರೆ ಫ್ರೆಶ್. ಮತ್ತೆ Indian sweet corn butter salt ಇದೆ ಮೂವತ್ತು ರೂಪಾಯಿ. ಮತ್ತೆ ಲೈಮ್ ಪೆಪ್ಪರ್ ಮೂವತ್ತು ರೂಪಾಯಿ, ಚಿಲ್ಲಿ ಲೈಮ್ ಮೂವತ್ತು ರೂಪಾಯಿ, ಮ್ಯಾಜಿಕ್ ಮಸಾಲ ಮೂವತ್ತು ರೂಪಾಯಿ, ಚಾಟ್ ಮಸಾಲ ಮೂವತ್ತು ರೂಪಾಯಿ, ಮಿಕ್ಸ್ ಮಸಾಲ ಮೂವತ್ತು. ಇಲ್ಲಿ ನೋಡಿ, ನಾಯಕ್ ಪ್ರೀಮಿಯರ್ ಫುಡ್ ಕಾರ್ನರ್. ಮತ್ತೆ ಖುಷಿ ಅಂತ ಸ್ವೀಟ್ ಕಾರ್ನ್ ಪ್ರೋಗ್ರಾಮ್ ಆಗ್ತಾ ಉಂಟು.
ಕಲಾವಿದೆ ಸವಿತಾ ಪುತ್ತೂರು ஒரு ಚೊರೈನ ಕೈ ತಾಟಿದ ಹೊರಟು ಕುಡೋರ ಸೊಲ್ಮೆಲ್ ಸಂದೈತ ಮಲ್ಪಗಣ ಸೇರ್ತಿಚ್ಚು ಮಾತಾ ಕಲಾಭಿಮಾನಿ ಬಂದಲೆ ಕುಡೋರ ನನ್ನೂರ ಅರ್ತಿ ಪಿರ್ತಿನ ಮೋಕಿಡು ಉಡಲ್ ದಿಂಜಿದ್ದು ಇಂಥ ಪೊರ್ಲ ಪುಲಿದ ಪೊರ್ಲ ಖರ್ಚು ಎದುಕೊಂಡೊಂದುಲ್ಲ. ವಿಶೇಷವಾದ ಪುಣಚ ಮ್ಯೂಸಿಕಲ್ ನೈಟ್ಸ್ ಎರಡು ಸಾವಿರದ ಇಪ್ಪತ್ತೈದರ ಅದ್ಧೂರಿ ಸಂಗೀತ ರಸಮಂಜರಿ ಕಾರ್ಯಕ್ರಮ ಕೂಡ ಮುಂದೈತ ಮಲ್ತೊಂದು ಶಬರಿಮಲೆ ಅಯ್ಯಪ್ಪ ದೇವರನ ಭಕ್ತಿ ಸುಗಿಪು. ಎಸ್, ಅಯ್ಯಪ್ಪ ದೇವರನ ಭಕ್ತಿ ಸುಗಿಪು ಪ್ರಸ್ತುತಪಡಿಸಿದ ಪೊರ್ತು ಜೂನಿಯರ್ ಎಸ್ ಪಿ ಬಾಲಸುಬ್ರಹ್ಮಣ್ಯ ಪುಗರ್ತಿದ ಪೆರ್ಮೆದ ಕಲಾವಿದರು. ಎಸ್, ನಮ್ಮ ನೆರೆ ರಾಜ್ಯ ಕೇರಳ ಓರ್ವ ಯಶಸ್ವಿ ಗಾಯಕಿಯರು.
പള്ളിക്കെട്ട് ശബരിമലയ്ക്ക് കല്ലും മുള്ളും കാലുക്ക് മെത്തൈ സ്വാമിಯೇ ಅಯ್ಯಪ್ಪೋ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ. പള്ളിക്കെട്ട് ശബരിമലയ്ക്ക് കല്ലും മുള്ളും കാലുക്ക് മെത്തൈ സ്വാമിಯೇ ಅಯ್ಯಪ್ಪೋ ಸ್ವಾಮಿ ಶರಣಂ ಅಯ್ಯಪ್ಪ ಶರಣಂ. പള്ളിക്കെട്ട് ശബരിമലയ്ക്ക് കല്ലും മുള്ളും കാലുക്ക് മെത്തൈ സ്വാമിയേ അയ്യപ്പോ അയ്യപ്പോ സ്വാമിയേ സ്വാമിയേ അയ്യപ്പോ അയ്യപ്പോ സ്വാമി.